ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ದಾರಿದೀಪ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಮೂರು ಶುಭ ಸಮಾಚಾರಗಳನ್ನು ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲನೆಯದಾಗಿ, ನೀವು ನನ್ನೊಟ್ಟಿಗೆ ದೂರವಾಣಿಯಲ್ಲಿ ನೇರವಾಗಿ ಮಾತಾಡಬಹುದು. ನಂಬರ್ನ ನೋಟ್ ಮಾಡ್ಕೊಳ್ಳಿ, 9686394166. ಈ ದೂರವಾಣಿ ಸಂಖ್ಯೆಗೆ ನನ್ನೊಟ್ಟಿಗೆ ಮಾತನಾಡುವ ಮುಂಚೆ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸ್ಬೇಕಾಗಿರುತ್ತೆ. ಗುರುಗಳ ಅಪಾಯಿಂಟ್ಮೆಂಟ್ ಬೇಕು ಅಂತ ಮೆಸೇಜ್ ಕಳಿಸಿ. ಅದನ್ನು ನೋಡಿದ ನಮ್ಮ ಕಚೇರಿಯಿಂದ ನಿಮಗೆ ವಾಪಸ್ ಮೆಸೇಜ್ ಬರುತ್ತೆ. 10, 15, 20, 25, 30 ನಿಮಿಷಗಳ ಪೇಡ್ ಸ್ಲಾಟ್ ಇರುತ್ತೆ. ಅದನ್ನು ತೆಗೆದುಕೊಂಡು ನನ್ನೊಟ್ಟಿಗೆ ಮಾತಾಡಬಹುದು. ಯೂಶುವಲಿ 15ರಿಂದ 25 ದಿವಸ ಅಪಾಯಿಂಟ್ಮೆಂಟ್ ಬುಕ್ ಆಗಿರುತ್ತೆ, ವೇಟಿಂಗ್ ಪೀರಿಯಡ್ ಇರುತ್ತೆ. ತಾಳ್ಮೆ ಇದ್ದಲ್ಲಿ ನೀವು ನನ್ನೊಟ್ಟಿಗೆ ಮಾತಾಡಬಹುದು. ಹಾಗಾಗಿ ನಿಮ್ಮ ಸಮಸ್ಯೆಗೆ ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆ ಬಂದಿರಲಿ, ಅತ್ಯದ್ಭುತ ಪರಿಹಾರಗಳನ್ನು, ತುಂಬ ಅಕ್ಯುರೇಟ್ ಪರಿಹಾರಗಳನ್ನು ಫೋನ್ನಲ್ಲಿ ಪಡ್ಕೋಬಹುದು. ಇದು ಮೊದಲನೇ ಸಮಾಚಾರ. ಎರಡನೇ ಸಮಾಚಾರ ಏನಪ್ಪಾ ಅಂತಂದ್ರೆ, ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿ ಇದೇ ಜುಲೈ ತಿಂಗಳಲ್ಲಿ 7ನೇ ವರ್ಷ ಪೂರೈಸಿ 8ನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ಶುಭ ಸಂದರ್ಭದಲ್ಲಿ ನಾವು ಒಬ್ಬ ವಿಜೇತರಿಗೆ, ಅದೃಷ್ಟಶಾಲಿ ವಿಜೇತರಿಗೆ ಮೊಬೈಲ್ ಫೋನ್ ಹಾಗೂ ಇನ್ನುಳಿದ 4 ವೀಕ್ಷಕರಿಗೆ ನಾವು ಅತೀ ಅಪರೂಪದಲ್ಲಿ ಅಪರೂಪ ಎನಿಸುವಂತಹ ಲಕ್ಷ್ಮೀ ಬೇರನ್ನ, ಲಕ್ಷ್ಮೀ ಆಕರ್ಷಣೆಯ ಬೇರನ್ನ ಕಾಣಿಕೆಯಾಗಿ ಕೊಡ್ತಾ ಇದ್ದೀವಿ. ಈ ಒಂದು ಅದೃಷ್ಟಶಾಲಿ ನೀವು ಆಗ್ಬೇಕು ಅಂದ್ರೆ ಈ ವಿಡಿಯೋ ಕೆಳಗಡೆ ಈಗಲೇ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೆಚ್ಚು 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 ಕಮೆಂಟ್ ಮಾಡಿ. ಬಹುಮಾನ ಗೆಲ್ಲುವ ಅದೃಷ್ಟಶಾಲಿ ವಿಜೇತರಲ್ಲಿ ನೀವು ಒಬ್ಬರಾಗಬಹುದು. ಇನ್ನು ಸಮಾಚಾರ ಏನಪ್ಪಾ ಅಂದ್ರೆ, ಇವತ್ತಿನ ವಿಷಯ, ನಾಳೆ ಪುಷ್ಯ ನಕ್ಷತ್ರ ಇದೆ. ವಿಶೇಷವಾಗಿ ಪುಷ್ಯ ನಕ್ಷತ್ರದ ದಿನ ಮಾಡುವಂತಹ ರೆಮಿಡಿಗಳು 100ಕ್ಕೆ 100 ಅಲ್ಲ, 200 ಅಲ್ಲ, 300 ಅಲ್ಲ, 400 ಅಲ್ಲ, 1000 ಪಟ್ಟು ತಕ್ಷಣ ನಿಮಗೆ ಯಶಸ್ಸು ಕೊಡುತ್ತೆ. ಅದರಲ್ಲೂ ಪುಷ್ಯ ನಕ್ಷತ್ರ ಭಾನುವಾರ ಬಿದ್ದುಬಿಟ್ರೆ ಆಹಾ ಸ್ವರ್ಗ. ಇದರಲ್ಲಿ ಯಾವ ಎರಡು ಮಾತಿಲ್ಲ. ಆ ಪುಷ್ಯ ನಕ್ಷತ್ರ ಇರಬೇಕು, ಭಾನುವಾರ ಬಿದ್ದಿರಬೇಕು, ನೀವು ಮಾಡುವಂತ ರೆಮಿಡಿ ಟಕ್ ಅಂತ ನಿಮಗೆ ಒಂದು ಯಶಸ್ಸು ಕೊಡುತ್ತೆ. ಹಾಗಾದ್ರೆ ನಾಳೆ ಪುಷ್ಯ ನಕ್ಷತ್ರ ಇದೆ, ಅದರಲ್ಲೂ ಭಾನುವಾರ ಬಿದ್ದಿದೆ, ಇನ್ನೇನು ಕೇಳಬೇಕಾ? ಈ ಉಪಾಯ ಮಾಡ್ಕೊಳ್ಳಿ. ನೋಡಿ, ಆ ವಸ್ತು ಕೂಡ ತಂದಿದ್ದೀನಿ, ತೋರಿಸ್ತೀನಿ. ಭಾನುವಾರ ಪುಷ್ಯ ನಕ್ಷತ್ರ ಬಿದ್ದಿದ್ದೇ ಆದಲ್ಲಿ ಆ ದಿವಸ ಈ ಒಂದು ಉಪಾಯವನ್ನ ಮಾಡ್ಕೊಂಡಿದ್ದೇ ಆದಲ್ಲಿ, ವಿಶೇಷವಾಗಿ ಇದನ್ನು ಯಾರು ಮಾಡ್ಕೋಬೇಕು ಅಂದ್ರೆ, ಯಾರ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅವ್ರು ಮಾಡ್ಕೋಬೇಕು. ಯಾರಿಗೆ ಸಾಲದ ಮೇಲೆ ಸಾಲ ಆಗ್ತಾ ಇದೆ ಅವರು ಮಾಡ್ಕೋಬೇಕು. ಯಾರು ಹಣವನ್ನ ಕೊಟ್ಟಿದ್ದೀರಿ, ಕೊಟ್ಟವರು ಹಣವನ್ನ ಕೊಡ್ತಾ ಇಲ್ಲ, ಸತಾಯಿಸ್ತಾ ಇದ್ದಾರೆ, ಅವರು ಮಾಡ್ಕೋಬೇಕು. ಏನ್ ಮಾಡ್ಕೋಬೇಕು? ಪುಷ್ಯ ನಕ್ಷತ್ರದ ದಿನ ಅಂದ್ರೆ ನಾಳೆ ಪುಷ್ಯ ನಕ್ಷತ್ರ ಇದೆ, ರವಿವಾರನೂ ಇದೆ, ತುಂಬಾ ವಿಶೇಷವಾದದ್ದು, ತುಂಬಾ ಪವರ್ಫುಲ್. ಏನ್ ಮಾಡ್ಕೊಳ್ಳಿ, ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ನಂತರ ಮನೆಯಲ್ಲಿ ದೇವರಿಗೆ ನಮಸ್ಕಾರ ಮಾಡಿ ದೇವರ ಮನೆಯಲ್ಲಿ 2 ಜೋಡಿ ದೀಪಗಳನ್ನು ಬೆಳಗಿ. ಅಕಸ್ಮಾತ್ ಈ ವಿಡಿಯೋ ಏನಾದರೂ ನೀವು ಲೇಟಾಗಿ ಮಧ್ಯಾಹ್ನ ನೋಡ್ತಾ ಇದ್ದೀರಿ, ಸಾಯಂಕಾಲ ನೋಡ್ತಾ ಇದ್ದೀರಿ, ರಾತ್ರಿ ನೋಡ್ತಾ ಇದ್ದೀರಿ ಅಂದ್ರೂ ಪರವಾಗಿಲ್ಲ, Pushya nakshatra ನೋಡ್ಕೊಳ್ಳಿ. ಕ್ಯಾಲೆಂಡರ್ ಅಲ್ಲಿ Pushya nakshatra ಅಂತ ಇರುತ್ತೆ. ಆ Pushya nakshatra ಇರುವಂತಹ ದಿನ ಏನ್ ಮಾಡ್ಬೇಕು ಅಂತಂದ್ರೆ, ಅಕಸ್ಮಾತ್ ನೀವು ಮಧ್ಯಾಹ್ನ ಸಾಯಂಕಾಲ ರಾತ್ರಿ ನೋಡ್ತಾ ಇದ್ದೀರಿ ಅಂದ್ರೂ ಪರವಾಗಿಲ್ಲ, ಸ್ನಾನ ಮಾಡಿಕೊಂಡು ಅಥವಾ ಅಟ್ಲೀಸ್ಟ್ ಕೈಕಾಲು ಮುಖ ತಗೊಳ್ಳಿ. ಏನು ಅಕ್ಕಿ ತಗೋಬೇಕು. ಅಕ್ಕಿಯನ್ನ ತಗೊಂಡ ಮೇಲೆ ಅದರ ಮೇಲೆ 5 ಹೂವಿರುವಂತಹ ಲವಂಗಗಳನ್ನ ಇಡಬೇಕು. ಹೂವು ಅಂದ್ರೆ ಮೇಲ್ಗಡೆ ನೋಡಿ ಈ ತರ ಇರುತ್ತೆ. ಲವಂಗ ಕಟ್ಟಾಗಿರಬಾರ್ದು, ಮುರಿದಿರಬಾರ್ದು. ನೋಡಿ ನಾನಿಲ್ಲಿ 5 ಲವಂಗಗಳನ್ನ ಇಟ್ಟಿದ್ದೀನಿ. ನೀವು ಈ ತರ ಅಕ್ಕಿಯ ಮೇಲೆ ಒಂದು ಬಟ್ಲಲ್ಲಿ ಅಕ್ಕಿ ತಗೊಳ್ಳಿ, ಅದ್ರ ಮೇಲೆ 5 ಲವಂಗ ಇಡಿ. ಇಟ್ಬಿಟ್ಟು ಏನು ಪ್ರಾರ್ಥನೆ ಮಾಡ್ಕೊಳ್ಳಿ, ಹಣಕಾಸಿಗೆ ಸಂಬಂಧಪಟ್ಟ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನು ಎಷ್ಟೇ ಕಷ್ಟಪಟ್ಟು ದುಡಿದ್ರು ಕೈಯಲ್ಲಿ ಹಣ ಉಳಿತಾ ಇಲ್ಲ, ಈ ಒಂದು Pushya ನಕ್ಷತ್ರದ ಒಂದು ಉಪಾಯವನ್ನ ಮಾಡ್ಕೋತಾ ಇದ್ದೀನಿ, ದಯಮಾಡಿ ನನಗೆ ಹಣ ಉಳಿಯುವಂತ ವ್ಯವಸ್ಥೆ ಮಾಡಬೇಕು, ಹಣ ಉಳಿಬೇಕು, ಬೆಳೆದು ದ್ವಿಗುಣವಾಗಬೇಕು, ಒಳ್ಳೇದಾಗಬೇಕು ಅಂತ ಹೇಳಿ ಮಾತೆ mahalakshmi ಶ್ರೀಮನ್ನಾರಾಯಣರ ಸಮೇತ ಮಾತೆ ಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡಿ. ಇದನ್ನ ಈ ಬಟ್ಲನ್ನು ಎಲ್ಲಿಡಬೇಕು? ದೇವರ ಮನೆಯಲ್ಲಿ ಈಶಾನ್ಯ ಮೂಲೆಗಿಡಬೇಕು, ಲಕ್ಷ್ಮೀ ಫೋಟೋದ ಮುಂದೆ ಇಡಬೇಕು. ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆ ಆಮೇಲೆ ಸಾಲ ಇದೆ, ಸಾಲ ತೀರ್ಬೇಕು ಅನ್ನೋರು ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಥವಾ ಯಾರಿಗಾದ್ರೂ ಹಣ ಕೊಟ್ಟಿದ್ದೀರಿ, ಅವರು ವಾಪಸ್ ಕೊಡ್ತಾ ಇಲ್ಲ ಅಂದ್ರೆ ಅವರ ಹೆಸರನ್ನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಇಂತಿಷ್ಟು ದಿನದಲ್ಲಿ ಅಂತ ಅಫರ್ಮೇಷನ್ ಮಾಡಿ. ನಾನು ಹಣ ಕೊಟ್ಟಿದ್ದೀನಿ, ನನಗೆ 3 ದಿವಸದಲ್ಲಿ ಬರಲಿ, 1 ವಾರದಲ್ಲಿ ಬರಲಿ, 1 ತಿಂಗಳಲ್ಲಿ ಬರಲಿ, 2 ತಿಂಗಳಲ್ಲಿ ಬರಲಿ, 3 ತಿಂಗಳಲ್ಲಿ ಬರಲಿ, ಅದನ್ನು ನಿಮ್ಮ ಅವರು ಯಾವ ರೀತಿ ನಿಮಗೆ ಕೊಡುವಂತಹ ಸ್ಥಿತಿಯಲ್ಲಿದ್ದಾರೋ ಇಲ್ವೋ ಭಗವಂತನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕೆಂದ್ರೆ ಅವ್ರಿಗೆ ಕೆಟ್ಟದ್ದಾಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೋಬಾರ್ದು. ಅವ್ರು ಕೊಡ್ತಾ ಇಲ್ಲ, ಅವ್ರು ನನಗೆ ಹಣ ಆದಷ್ಟು ಶೀಘ್ರ ಕೊಡ್ಲಿ ಭಗವಂತ ಶ್ರೀಮನ್ನಾರಾಯಣ ಶ್ರೀಮಾತೆ mahalakshmi ನಿಮ್ಮಲ್ಲಿ ಪ್ರಾರ್ಥನೆ ಮಾಡೋದೇನು ಅಂದ್ರೆ ಅವ್ರು ನನಗೆ ಹಣ ಕೊಡಬೇಕು. ಅವರು ಹಣ ಕೊಡಬೇಕು ಅಂತಂದ್ರೆ ಅವರಿಗೆ ಹಣ ಬರುವಂತಹ ದಾರಿ ಗೋಚರ ಆಗ್ಲಿ, ಅವರಿಗೆ ದುಡಿಯುವಂತಹ ಸಾಮರ್ಥ್ಯ ಬರಲಿ, ಅವರ ಕೈಯಲ್ಲಿ ಹಣ ಬರಲಿ ಅಂದ್ರೆ ತಾನೇ ನನಗೆ ಹಣ ಬರೋದು. ಅದನ್ನ ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಕೈಗೆ ಹಣ ಬಂದ್ರೆ ನಿಮ್ ಕೈಗೆ ಹಣ ಬರುತ್ತೆ. ಸೊ ಹಾಗಾಗಿ ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು, ನಿಮ್ಮ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅಂದ್ರೆ ಹಣ ನಿಲ್ಲಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾಲ ತೀರ್ಬೇಕು ಅಂದ್ರೆ ಸಾಲ ತೀರ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಪಾಸಿಟಿವ್ ಆಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾಲ ನನಗೆ ಇನ್ನು 1 ತಿಂಗಳಲ್ಲಿ ಸಾಲ ತೀರ್ಬೇಕು, ಇನ್ನು 2 ತಿಂಗಳಲ್ಲಿ ಸಾಲ ತೀರ್ಬೇಕು, 3 ತಿಂಗಳಲ್ಲಿ ಸಾಲ ತೀರ್ಬೇಕು, ಈ ತರ ಪ್ರಾರ್ಥನೆ ಮಾಡಿಕೊಂಡು ಹಣ ಕೊಡೋರಿದ್ರೆ ಇಷ್ಟು ದಿನದಲ್ಲಿ ಹಣ ನನಗೆ ಬರುತ್ತೆ ಅಂತ ಪಾಸಿಟಿವ್ ಆಗಿ ಅಫರ್ಮೇಷನ್ ಮಾಡಿಕೊಂಡು ಆಮೇಲೆ ಏನ್ ಮಾಡಿ ಅಂತಂದ್ರೆ ಈ ಅಕ್ಕಿ ಮತ್ತು ಲವಂಗ ತುಂಬಿದ ಬಟ್ಲೇನಿರುತ್ತೆ 24 ಗಂಟೆ ಆ ದಿನ ಪೂರ್ತಿ ಲಕ್ಷ್ಮಿ ಫೋಟೋ ಮುಂದೆ ಬಿಟ್ಬಿಡಿ. ಆಯ್ತು.
ಪುಷ್ಯ ನಕ್ಷತ್ರದ ದಿನ ಬಿಟ್ರಿ. ನೆಕ್ಸ್ಟ್ ಡೇ ಏನ್ ಮಾಡ್ಕೊಳ್ಳಿ, ಮಾರ್ನಿಂಗ್ ಮರುದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಇದರಲ್ಲಿ ಅರ್ಧ ಭಾಗದಷ್ಟು ಅಕ್ಕಿಯನ್ನ ನೀವೇನು ಅಡುಗೆಗೆ ಬಳಸ್ತೀರಿ ಆ ಡಬ್ಬದಲ್ಲಿ ವಾಪಸ್ ಹಾಕ್ಬಿಡಿ, ಅರ್ಧ ಭಾಗದಷ್ಟು. ಇನ್ನರ್ಧ ಭಾಗದಷ್ಟು ಅಕ್ಕಿಯನ್ನ ಏನ್ ಮಾಡಿ ಅಂದ್ರೆ ಮರದ ಕೆಳಗಡೆ ಹಕ್ಕಿ ಪಕ್ಷಿಗಳಿಗೆ ಹಾಕ್ಬಿಡಿ. ಮುಗಿತಾ, ಅಕ್ಕಿದೆಲ್ಲ ಕ್ಲಿಯರ್ ಆಯ್ತು. ಈ 5 ಲವಂಗ ಇರುತ್ತಲ್ಲ, ಈ 5 ಲವಂಗಗಳನ್ನ ಏನ್ ಮಾಡಬೇಕು, ಕೈಯಲ್ಲಿ ಹಿಡ್ಕೋಬೇಕು. 5 ಲವಂಗಗಳನ್ನ ಅಕ್ಕಿ ಫಸ್ಟ್ ಹಾಕಿ ಬಂದ್ಬಿಡಿ ಮರದ ಕೆಳಗಡೆ. ಆಮೇಲೆ ಮನೆಗೆ ಬಂದು ಆ ಲವಂಗಗಳನ್ನ ದೇವರ ಮನೆ ಮುಂದಿರುವಂತಹ ಲಕ್ಷ್ಮೀ ಫೋಟೋದ ಮುಂದಿರುವಂತಹ 5 ಲವಂಗಗಳನ್ನ ತಗೊಳ್ಳಿ. 5 ಲವಂಗಗಳನ್ನ ತಗೊಂಡ್ಮೇಲೆ ಏನ್ ಮಾಡ್ಬೇಕು ಅಂತಂದ್ರೆ, ನೀವು ಮನೆಯಿಂದ ಹೊರಗಡೆ ಹೋಗಿ ಆ 5 ಲವಂಗಗಳನ್ನ ಏನ್ ಮಾಡ್ಬೇಕು ಹೇಳ್ತೀನಿ. ಮೊದಲನೆಯ ಲವಂಗವನ್ನ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಳ್ಳಿ. ಎಲ್ಲಿ? ಪೂರ್ವ ದಿಕ್ಕು. ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೈಯಲ್ಲಿ ಹಣ ಉಳಿತಾ ಇಲ್ಲ ಅಂದ್ರೆ ಕೈಯಲ್ಲಿ ಹಣ ಉಳಿಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾಲ ಜಾಸ್ತಿ ಆಗಿದೆ ಅಂದ್ರೆ ತೀರ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾರಾದ್ರೂ ಹಣ ಕೊಡಬೇಕು ಅಂತಂದ್ರೆ ಅವರ ಹೆಸರನ್ನ, ಮುಖವನ್ನ ಎದುರುಗಡೆ ಮನಸ್ಸಲ್ಲಿ ತಂದುಕೊಂಡು ಹಣ ಕೊಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಮೊದಲನೆಯ ಲವಂಗವನ್ನ ಪೂರ್ವ ದಿಕ್ಕಿಗೆ ಸೇರಿ, ಎರಡನೆಯ ಲವಂಗವನ್ನ ಪಶ್ಚಿಮ, ಮೂರನೆಯದ್ದು ಉತ್ತರ, ನಾಲ್ಕನೆಯದ್ದು ದಕ್ಷಿಣ. ಇನ್ನೊಂದು ಲವಂಗ ಉಳಿದಿರುತ್ತಲ್ಲ, ಅದನ್ನ ಆಕಾಶಕ್ಕೆ ಮುಖ ಮಾಡಿ ಎಸ್ತು ತಿರುಗಿ ನೋಡ್ಲಾರ್ದೆ ಮನೆಗೆ ಬಂದ್ಬಿಟ್ಟು ನಿಮ್ಮ ಕೆಲಸದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡಗ್ಬೋದು. ನೋಡಿ ಎಷ್ಟು ಸಿಂಪಲ್ ಆಗಿದೆ ರೆಮಿಡಿ. 1 ರೂಪಾಯಿನೂ ನೀವು ಕೂಡ ಇದಕ್ಕೆ ಖರ್ಚು ಮಾಡಬೇಕಾಗಿಲ್ಲ. ಇದಕ್ಕೆ ಮನೆಯಲ್ಲೇ ನಿಮಗೆ ಅಕ್ಕಿ ಸಿಗುತ್ತೆ, ಲವಂಗ ಸಿಗುತ್ತೆ. ಓನ್ಲಿ ನೀವು ಪುಷ್ಯ ನಕ್ಷತ್ರ ಹುಡುಕ್ಬಿಟ್ಟು ಮಾಡಬೇಕು ಕ್ಯಾಲೆಂಡರ್ ಅಲ್ಲಿ. ಇದು ಕೊಡುವಂತಹ ರಿಸಲ್ಟ್ ಇದೆಯಲ್ಲ, ತುಂಬಾ ಅದ್ಭುತವಾಗಿ ಚಮತ್ಕಾರಿ ರೀತಿಯಲ್ಲಿ ಇದು ರಿಸಲ್ಟ್ ಕೊಡುತ್ತೆ. ಖರ್ಚೆ ಮಾಡಿರೋದಿಲ್ಲ ನೀವು ಇದಕ್ಕೆ, ಒಂದು ಪೈಸೆನೂ ಖರ್ಚು ಮಾಡಲ್ಲ. ಆದ್ರೆ ಇದರಿಂದ ಬರುವಂತ ರಿಸಲ್ಟ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಚಮತ್ಕಾರಿಯಾಗಿರುತ್ತೆ. ಮಾಡ್ಕೊಂಡು ನೋಡಿ, ನಿಮಗೂ ಕೂಡ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗ್ಲಿ. ಈ ವಿಡಿಯೋನ ಸಾವಿರಾರು ಲಕ್ಷಾಂತರ ಜನರಿಗೆ ಶೇರ್ ಮಾಡ್ರಿ. ಯಾಕೆಂದ್ರೆ ಎಲ್ರಿಗೂ ತೊಂದರೆ ಇರುತ್ತಲ್ಲ ಹಣಕಾಸಿಂದು, ಪಾಪ ಸಾಲ ಮಾಡ್ಕೊಂಡಿರ್ತಾರೆ, ಹಣ ಕೊಟ್ಟಿರ್ತಾರೆ, ಅದು ವಾಪಸ್ ಬರ್ತಿರೋದಿಲ್ಲ. ಈ ಒಂದು ನೋಡಿ ಖರ್ಚೇ ಇಲ್ಲದ ರೆಮಿಡಿಯನ್ನ ಮನೇಲಿ ಮಾಡ್ಕೊಂಡು ಅವ್ರಿಗೂ ಒಳ್ಳೇದಾಗ್ಲಿ. ಅವ್ರಿಗೂ ಒಳ್ಳೇದಾಯ್ತು ಅಂದ್ರೆ ನಿಮಗೂ ಅವರು ಒಂದು ಶುಭ ಹಾರೈಸ್ತಾರೆ. ಒಳ್ಳೆ ವಿಡಿಯೋ ಕಳಿಸ್ಕೊಟ್ರು ಗುರುಗಳದು, ಇದನ್ನು ನೋಡಿ ನಮ್ಗೆ ಒಳ್ಳೇದಾಯ್ತು, ನಿಮ್ಗೆ ಚೆನ್ನಾಗಿಟ್ಟಿರ್ಲಿ ದೇವ್ರು ಅಂತ ಹರಸ್ತಾರೆ. ಆ ಪುಣ್ಯ ನಿಮಗೂ ಬರಲಿ ಅಂತ ಹೇಳ್ತಾ ಇವತ್ತಿನ ರೆಮಿಡಿಯನ್ನ ಮುಗಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಕಷ್ಟ ಬಂದಿದೆ ಅಂತ ಹೆದರಬೇಡಿ. ಮನೆಯಲ್ಲೇ ಸಾಕಷ್ಟು ವಸ್ತುಗಳಿದೆ ಕಷ್ಟ ಕಳೆಯೋದಕ್ಕೆ. ಅದನ್ನ ಮಾಡಿಕೊಳ್ಳುವಂತ ವಿಧಾನ ಗೊತ್ತಿರಬೇಕು, ಅದನ್ನ ನಾವು ಹೇಳ್ಕೊಡ್ತೀವಿ. ನಂಬಿಕೆ ಇರಬೇಕು, ಮುಖ್ಯವಾಗಿ ನಂಬಿಕೆ ಶ್ರದ್ಧೆ ಇರಬೇಕು.
ಮಾಡ್ಕೊಳ್ಳಿ. ಭಗವಂತ ಖಂಡಿತವಾಗಿಯೂ ಒಳ್ಳೇದು ಮಾಡ್ತಾನೆ, ನಿಮಗೆ ಆಶೀರ್ವಾದ ಸಿಗತ್ತೆ. ನಾನು ನಿಮ್ಮ ಪರವಾಗಿ ನಿಮ್ಮ ಕಷ್ಟ ಕಳೀಲಿ ಅಂತ ಹೇಳಿ ನಿಮ್ಮ ಪರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. jeeth media network ವಾಹಿನಿಯವರು ನಿಮ್ಮ ಆರೋಗ್ಯದ ದೃಷ್ಟಿಯನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. ಆ ಚಾನಲಿನ ವಿಶೇಷತೆ ಏನಪ್ಪಾ ಅಂತಂದ್ರೆ, ಮೊದಲೇದಾಗಿ ಎಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ. ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಸ್ಮಿತಾಸ್ ಕಿಚನ್ ಎನ್ನುವ ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿಯ ವಿಶೇಷತೆ ಏನಪ್ಪಾ ಅಂದ್ರೆ, ಅವರು ಯಾವುದೇ ರೀತಿಯ ಅಜಿನೋಮೋಟೋ ಆಗಲಿ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಬಳಸೋದಿಲ್ಲ. ಆರೋಗ್ಯಕ್ಕೆ ಹಿತಕರ ರುಚಿಕರ ಅಡುಗೆಗಳನ್ನು ಮಾಡಿ ತೋರಿಸ್ತಾರೆ. ನೀವು ಟ್ರೈ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಮಿಸ್ ಮಾಡಬೇಡಿ. Jeeth media network YouTube channel ಅಲ್ಲಿ ದಾರಿದೀಪ ವಿಶೇಷ ಕಾರ್ಯಕ್ರಮ ಬರುತ್ತೆ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬೇಕು ಅಂತ ಪ್ರತಿದಿನ ತೋರಿಸ್ಕೊಡ್ತಿರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ ವೀಕ್ಷಕರೇ.